ತಿಳಿದಿರುವ ಅಂತ್ಯವಿಲ್ಲದ ಬ್ರಹ್ಮಾಂಡದ ವಿಶಾಲತೆಯಲ್ಲಿ ಎಷ್ಟೋ ಅಚ್ಚರಿಯ ವಿಸ್ಮಯಗಳು ನಡೆಯುತ್ತಿವೆ. ಅಂತಹದೇ ಒಂದು ವಿಸ್ಮಯಕಾರಿ ಸಂಗತಿಯೊಂದಿಗೆ ನಿಮ್ಮ ಮುಂದೆ. ಬ್ರಹ್ಮಾಂಡದಲ್ಲಿನ ದೈತ್ಯ ಘಟಕವೆಂದರೆ ಅದು ಬ್ಲ್ಯಾಕ್ ಹೋಲ್. ಬ್ಲ್ಯಾಕ್ ಹೋಲ್ಗಳು ಭೌತಶಾಸ್ತ್ರದ ಅತಿದೊಡ್ಡ ರಹಸ್ಯಗಳಲ್ಲಿ ಒಂದಾಗಿವೆ. ಇವು ಹೇಗೆ ರೂಪುಗೊಳ್ಳುತ್ತವೆ, ಎಷ್ಟು ದೂರದಲ್ಲಿದೆ, ಗ್ಯಾಲಕ್ಸಿಗಳನ್ನು ಹೇಗೆ ಪ್ರಭಾವಿಸುತ್ತವೆ, ಈ ಬ್ಲ್ಯಾಕ್ ಹೋಲ್ ಒಳಗೆ ಏನಿದೆ, ಬ್ಲ್ಯಾಕ್ ಹೋಲ್ ಇನ್ನೊಂದು ಬ್ರಹ್ಮಾಂಡದ ದ್ವಾರವಾಗಿದೆಯೇ ಎಂಬ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನದಲ್ಲಿ ವಿಜ್ಞಾನಿಗಳು ಮಹತ್ವದ ಮಾಹಿತಿಗಳನ್ನು ಸಂಗ್ರಹಿಸುತ್ತಿದ್ದಾರೆ. ದೈತ್ಯ ಗಾತ್ರದ ನಕ್ಷತ್ರವೊಂದು ತನ್ನ ಜೀವನಕ್ರಮದ ಕೊನೆ ಹಂತದಲ್ಲಿ ತನ್ನ ಇಂಧನವನ್ನೆಲ್ಲ ಮುಗಿಸಿ ಗುರುತ್ವ ಶಕ್ತಿಯಿಂದ ಸಿಂಗ್ಯುಲಾರಿಟಿಯಾಗಿ ಕುಸಿದು ಬೀಳುತ್ತದೆ ಹಾಗೂ ತನ್ನ ಸುತ್ತಲಿನ ವಸ್ತುಗಳನ್ನು ತನ್ನ ಗುರುತ್ವ ಶಕ್ತಿಯಿಂದ ಸೆಳೆದು ದೈತ್ಯ ಕಪ್ಪು ಕುಳಿಯಾಗಿ ಪರಿವರ್ತನೆಯಾಗುತ್ತದೆ. ಹಾಗೂ ಈ ದೈತ್ಯ ಕಪ್ಪು ಕುಳಿಗಳು ಗ್ಯಾಲಕ್ಸಿಗಳನ್ನು ರಚಿಸುತ್ತವೆ ಮತ್ತು ನಿಯಂತ್ರಿಸುತ್ತವೆ. ನಮ್ಮದೇ ಮಿಲ್ಕಿವೇ ಗ್ಯಾಲಕ್ಸಿ ತನ್ನ ಹೃದಯ ಭಾಗದಲ್ಲಿ ಸೆಜಿಟೇರಿಯಸ್ ಎ ಎಂಬ ಮ್ಯಾಸಿವ್ ಕಪ್ಪು ಕುಳಿಯನ್ನು ಹೊಂದಿದೆ. ಹಾಗೂ ಇದು 40 ಲಕ್ಷ ಸೂರ್ಯನಷ್ಟು ದೊಡ್ಡದಾಗಿದೆ. ಹಾಗೂ ನೀವು ಕುಳಿತಿರುವ ಸ್ಥಳದಿಂದ 26,000 ಲೈಟ್ ಇಯರ್ ದೂರದಲ್ಲಿದೆ. ಇಷ್ಟು ದೂರವಿದ್ದರೂ ಇದರ ಸುತ್ತ ನಮ್ಮ ಸೌರವ್ಯೂಹ ಸುತ್ತುತ್ತಿದೆ. ಹೌದು, ನಮ್ಮ ಗ್ಯಾಲಕ್ಸಿಯ ಮಧ್ಯಭಾಗದಲ್ಲಿರುವ ಕಪ್ಪು ಕುಳಿಯ ಸುತ್ತ ನಮ್ಮ ಸೌರವ್ಯೂಹ 7,20,000 ಕಿಲೋಮೀಟರ್ ಪ್ರತಿ ಗಂಟೆಗೆ ಚಲಿಸುತ್ತಿದೆ. ಇದು ಭಯಾನಕವಾಗಿ ಧ್ವನಿಸಬಹುದು, ಆದರೆ ವಾಸ್ತವದಲ್ಲಿ ಇದೇ ಸತ್ಯ. ಕಪ್ಪು ಕುಳಿಯ ಸುತ್ತಲೂ ಗ್ಯಾಸ್, ಡಸ್ಟ್ನಂತಹ ದೈತ್ಯ ವಸ್ತುಗಳು ಕಪ್ಪು ಕುಳಿಯ ಒಳಗೆ ಬೀಳಲಾಗದೆ ಅದರ ಗುರುತ್ವ ಪ್ರಭಾವದಿಂದ ಅದರ ಸುತ್ತಲೂ ಭೀಕರ ವೇಗದಲ್ಲಿ ಸುತ್ತಲೂ ಪ್ರಾರಂಭಿಸಿರುತ್ತವೆ ಹಾಗೂ ಅವುಗಳ ನಡುವೆ ಘರ್ಷಣೆ ಉಂಟಾಗಿ ವಿಕಿರಣಗಳನ್ನು ಹೊರಸೂಸುತ್ತಿರುತ್ತವೆ. ಇದನ್ನೇ ಅಕ್ರೆಸನ್ ಡಿಸ್ಕ್ ಎಂದು ವರ್ಗೀಕರಿಸಲಾಗಿದೆ. ಕಪ್ಪು ಕುಳಿಯ ಒಳಗೆ ಗುರುತ್ವ ಬಲ ಅತ್ಯಂತ ಪರಿಣಾಮಕಾರಿಯಾಗಿರುವುದರಿಂದ ಇಲ್ಲಿ ಸಮಯ ಅತ್ಯಂತ ನಿಧಾನವಾಗಿ ಸಾಗಿ ಹೋಗುತ್ತದೆ, ಅಂದರೆ ಟೈಮ್ ಡೈಲೇಷನ್. ಟೈಮ್ ಡೈಲೇಷನ್ ಇಂಟರ್ಸ್ಟೆಲ್ಲಾರ್ ಎಂಬ ಚಲನಚಿತ್ರದಲ್ಲಿ ಟೈಮ್ ಡೈಲೇಷನ್ ಅನ್ನು ಅತ್ಯಂತ ಮಹತ್ವಪೂರ್ಣವಾಗಿ ವಿವರಿಸಲಾಗಿದೆ. ಇದು ಕಥೆಯಲ್ಲಿನ ಗಾರ್ಗಂಟ್ವಾ ಎಂಬ ಕಪ್ಪು ಕುಳಿಯ ಬಳಿ ಒಂದು ಗ್ರಹದಲ್ಲಿ ನಡೆಯುವ ಟೈಮ್ ಡೈಲೇಷನ್ ಆಗಿದೆ. ಅದರಂತೆ ಐನ್ಸ್ಟೈನಿನ ಸಾಮಾನ್ಯ ಸಾಪೇಕ್ಷತಾ ಸಿದ್ಧಾಂತದ ಪ್ರಕಾರ ಗ್ರಾವಿಟಿ ಮಾತ್ರ ಒಂದು ಶಕ್ತಿ ಅಲ್ಲ, ಅದು ಭಾರೀ ಗಾತ್ರದ ವಸ್ತುಗಳು ತಮ್ಮ ಸುತ್ತಲೂ ಇರುವ ಸಮಯ ಮತ್ತು ಜಾಗವನ್ನು ವಕ್ರಗೊಳಿಸುವ ಪರಿಣಾಮವಾಗಿದೆ. ಗ್ರಾವಿಟೇಷನಲ್ ಟೈಮ್ ಡೈಲೇಷನ್ ಅಂದರೆ ಅದರ ಬಳಿ ಇರುವ ಗ್ರಹದಲ್ಲಿ ಸಮಯ ನಿಧಾನವಾಗಿ ಸಾಗಿ ಹೋಗುತ್ತದೆ. ಚಿತ್ರದ ಪ್ರಕಾರ ಆ ಗ್ರಹದಲ್ಲಿ ಕಳೆದ ಒಂದು ಗಂಟೆ ಭೂಮಿಯಲ್ಲಿ 7 ವರ್ಷಗಳಿಗೆ ಸಮವಾಗಿರುತ್ತದೆ. ನಾನು ಇಲ್ಲಿ ಯಾವುದೇ ಅಸಂಬದ್ಧತೆಯಿಂದ ಮಾತನಾಡುತ್ತಿಲ್ಲ. ಈ ರೀತಿಯ ಸೈದ್ಧಾಂತಿಕ ವಿವರಣೆಗಳನ್ನು ವಿಜ್ಞಾನಿಗಳು ಕೂಡ ಒಪ್ಪಿಕೊಂಡಿದ್ದಾರೆ. ಹಾಗಾದರೆ ಕಪ್ಪು ಕುಳಿಯ ಒಳಗೆ ಏನಿದೆ?
ಈವೆಂಟ್ ಹಾರಿಜನ್ ಎಂದರೆ ಕಪ್ಪು ರಂಧ್ರದ ಅದ್ಭುತ ಮತ್ತು ಮುಖ್ಯ ಭದ್ರವಾದ ಭಾಗವಾಗಿದೆ. ಇದು ಕಪ್ಪು ರಂಧ್ರದ ಸುತ್ತಲೂ ಇರುತ್ತದೆ. ಯಾವುದೇ ಒಂದು ವಸ್ತುವು ಈವೆಂಟ್ ಹಾರಿಜನ್ ಅನ್ನು ದಾಟಿ ಕಪ್ಪು ಕುಳಿಯ ಒಳಗೆ ಹೋಗಲು ಸಾಧ್ಯವೇ ಇಲ್ಲ. ಒಂದು ವೇಳೆ ಅದು ಹೋಗಿದೆ ಎಂದಾದರೆ ಅದು ಮತ್ತೆ ಎಂದಿಗೂ ಮರಳಿ ಬರಲು ಸಾಧ್ಯವಿಲ್ಲ. 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ನಂತೆ ಚಲಿಸುವ ಬೆಳಕು ಕೂಡ ಕಪ್ಪು ಕುಳಿಯ ಬಳಿ ಬಾಗಿ ಚಲಿಸುತ್ತದೆ. ಒಂದು ವೇಳೆ ಕಪ್ಪು ಕುಳಿಯ ಒಳಗೆ ಬಿದ್ದ ವಸ್ತು ಅಥವಾ ಬೆಳಕು ಯಾವುದೇ ಕಾರಣಕ್ಕೂ ಮತ್ತೆ ಹಿಂತಿರುಗಲು ಸಾಧ್ಯವಿಲ್ಲ. ಹಾಗಾದರೆ ಆ ವಸ್ತುಗಳು ಏನಾದವು? ಆ ವಸ್ತುಗಳು ಕಣ್ಮರೆಯಾಗಿ ಹೋದವೆ. ಅತ್ಯಂತ ಕ್ಲಿಷ್ಟಕರವಾದ, ವಿವರಿಸಲಾಗದ ಪ್ರಶ್ನೆ ಇದಾಗಿದೆ. ಇಲ್ಲಿ ಒಂದು ವಿರೋಧಾಭಾಸವಿದೆ. INFORMATION IS CONSERVED ಅಂದರೆ ಮಾಹಿತಿಯನ್ನು ಸಂಗ್ರಹಿಸಲಾಗಿದೆ ಎಂದರ್ಥ. Nothing is lost, nothing is created, everything is transformed. Antoine Lavoisier 1789ರಲ್ಲಿ ಈ ಸಿದ್ಧಾಂತವನ್ನು ಪರಿಚಯಿಸಿದನು. ಅಂದರೆ ಯಾವ ವಸ್ತುವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ನಾಶಪಡಿಸಲು ಸಾಧ್ಯವಿಲ್ಲ. ಅಂದರೆ ಒಂದು ಪುಸ್ತಕವನ್ನು ಸುಡುವುದಾಗಿ ಊಹಿಸಿ. ಅದರಲ್ಲಿರುವ ಎಲ್ಲ ಪುಟಗಳು, ಎಲ್ಲ ಅಕ್ಷರಗಳು ಕೇವಲ ಬೂದಿ ಮತ್ತು ಹೊಗೆಗೆ ಪರಿವರ್ತನೆಯಾಗುತ್ತವೆ. ನೀವು ಹೀಗೆ ಯೋಚಿಸಬಹುದು, ಆ ಪುಸ್ತಕದಲ್ಲಿನ ಎಲ್ಲ ಮಾಹಿತಿಯು ಅಳಿಸಿ ಹೋಗಿದೆ ಎಂದು. ಆದರೆ ಭೌತಶಾಸ್ತ್ರದ ನಿಯಮಗಳ ಪ್ರಕಾರ ಇದು ಸತ್ಯವಲ್ಲ. ಕ್ವಾಂಟಮ್ ಮೆಕ್ಯಾನಿಕ್ಸ್ ತತ್ವದ ಪ್ರಕಾರ ಮಾಹಿತಿಯನ್ನು ಸಂಗ್ರಹಿಸಲಾಗಿರುತ್ತದೆ. ಸುಟ್ಟ ಪುಸ್ತಕದ ಬೂದಿ, ಹೊಗೆ, ಬೆಳಕಿನ ಕಣಗಳ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಮತ್ತೆ ಒಟ್ಟುಗೂಡಿಸಿದರೆ ಪುಸ್ತಕವನ್ನು ಮರುನಿರ್ಮಾಣ ಮಾಡಬಹುದು. ಬ್ರಹ್ಮಾಂಡದಲ್ಲಿರುವ ಪ್ರತಿ ವಸ್ತುವು, ನೀವು ನೋಡುವ, ಮುಟ್ಟುವ ಹಾಗೂ ನಿಮ್ಮನ್ನು ಸೇರಿದಂತೆ ಪ್ರತಿ ವಸ್ತುವು ರೂಪುಗೊಂಡಿರುವುದು ಪರಮಾಣುಗಳ ನ್ಯೂಕ್ಲಿಯಸ್ಗಳನ್ನು ರೂಪಿಸುವ ಕಣಗಳಾದ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳಿಂದ ಈ ಬ್ರಹ್ಮಾಂಡ ಅಸ್ತಿತ್ವದಲ್ಲಿದೆ. ಬ್ರಹ್ಮಾಂಡ ರೂಪುಗೊಳ್ಳಲು ಕಾರಣ ಬಿಗ್ ಬ್ಯಾಂಗ್. ಅಂದರೆ ಒಂದು ಬಿಂದುವು ಅಗಾಧ ಪ್ರಮಾಣದ ಶಕ್ತಿಯಿಂದ ಸ್ಫೋಟಗೊಂಡಿತು. ಆಗ ಈ ಬ್ರಹ್ಮಾಂಡ ಅಸ್ತಿತ್ವಕ್ಕೆ ಬಂತು. ಬಿಗ್ ಬ್ಯಾಂಗ್ನ ಮೊದಲ ಸೆಕೆಂಡಿನಲ್ಲಿ ಉಳಿದ ವಸ್ತುವು ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳನ್ನು ಸಾಕಷ್ಟು ತಂಪಾಗಿಸುತ್ತದೆ. ನ್ಯೂಕ್ಲಿಯೋಸಿಂಥೆಸಿಸ್. ಕೆಲವು ನಿಮಿಷಗಳ ನಂತರ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳು ಒಟ್ಟಿಗೆ ಸೇರಿಕೊಂಡು ಹೈಡ್ರೋಜನ್, ಹೀಲಿಯಂ ಮತ್ತು ಲಿಥಿಯಂನ ನ್ಯೂಕ್ಲಿಯಸ್ಗಳನ್ನು ರೂಪಿಸುತ್ತವೆ. ಪರಮಾಣು ನ್ಯೂಕ್ಲಿಯಸ್ಗಳು ನೂರಾರು ಸಾವಿರ ವರ್ಷಗಳ ನಂತರ ಸಂಪೂರ್ಣ ಪರಮಾಣುಗಳನ್ನು ರೂಪಿಸಲು ನ್ಯೂಕ್ಲಿಯಸ್ಗಳಿಗೆ ಎಲೆಕ್ಟ್ರಾನ್ಗಳನ್ನು ಜೋಡಿಸಲ್ಪಡುತ್ತವೆ. ಆರಂಭಿಕ ಬ್ರಹ್ಮಾಂಡದಲ್ಲಿ ಹೀಲಿಯಂ ಸಮೃದ್ಧಿಯು ಬಿಗ್ ಬ್ಯಾಂಗ್ ಸಿದ್ಧಾಂತದ ಪ್ರಮುಖ ಮುನ್ಸೂಚನೆಯಾಗಿದೆ. ಮತ್ತು ಇದು ವೈಜ್ಞಾನಿಕ ಅವಲೋಕನಗಳಿಂದ ದೃಢೀಕರಿಸಲ್ಪಟ್ಟಿದೆ. ಹೈಡ್ರೋಜನ್ನ ಬ್ರಹ್ಮಾಂಡದ ದ್ರವ್ಯರಾಶಿ 74% ರಷ್ಟಿದ್ದರೆ ಹೀಲಿಯಂ ಸುಮಾರು 24% ರಷ್ಟಿದೆ. ಬ್ರಹ್ಮಾಂಡವು ವಸ್ತು ಮತ್ತು ಶಕ್ತಿಯಿಂದ ಮಾಡಲ್ಪಟ್ಟಿದೆ. ವಾಸ್ತವವಾಗಿ ಬ್ರಹ್ಮಾಂಡದ 5% ಮಾತ್ರ ನಮಗೆ ವಸ್ತುವಿನ ರೂಪದಲ್ಲಿ ಗೋಚರವಾಗುತ್ತದೆ. ಅಂದರೆ ಸಹಸ್ರಾರು ಗ್ಯಾಲಕ್ಸಿಗಳು, ಸಹಸ್ರಾರು ಗ್ರಹಗಳು, ಸೂರ್ಯಗಳು ಹಾಗೂ ಇನ್ನಿತರ ಆಕಾಶ ಘಟಕಗಳು, ಇವೆಲ್ಲವೂ ಕೇವಲ 5% ಮಾತ್ರ ಕಣ್ಣಿಗೆ ಗೋಚರವಾಗುವಂತಹ ವಸ್ತುಗಳು.
ಇನ್ನು ಉಳಿದ 26%ರಷ್ಟು ಡಾರ್ಕ್ ಮ್ಯಾಟರ್ ಬ್ರಹ್ಮಾಂಡದಲ್ಲಿ ಅಜ್ಞಾತ ರೀತಿಯಲ್ಲಿದೆ. ಡಾರ್ಕ್ ಮ್ಯಾಟರ್ ಬೆಳಕು ಅಥವಾ ವಿಕಿರಣಗಳನ್ನು ಹೊರಸೂಸುವುದಿಲ್ಲ. ಆದ್ದರಿಂದ ನಾವು ಅದರ ಗುರುತ್ವಾಕರ್ಷಣೆಯ ಪರಿಣಾಮಗಳ ಮೂಲಕ ಮಾತ್ರ ಅದನ್ನು ಕಂಡುಹಿಡಿಯಬಹುದು. ಉಳಿದ 70% ಬ್ರಹ್ಮಾಂಡದಲ್ಲಿ ಡಾರ್ಕ್ ಎನರ್ಜಿ ಈ ರೂಪದಲ್ಲಿ ಉಳಿದ 70% ಬ್ರಹ್ಮಾಂಡವನ್ನು ಆವರಿಸಿಕೊಂಡಿದೆ. ಈಗ ಇಲ್ಲಿ ಸಾಬೀತಾಗುವುದೇನೆಂದರೆ ಯಾವ ವಸ್ತುವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಹಾಗೂ ಯಾವ ವಸ್ತುವನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಕೇವಲ ಪರಿವರ್ತನೆ ಮಾಡಬಹುದಷ್ಟೇ. ಕಪ್ಪು ಕುಳಿಯ ಒಳಗೆ ನಕ್ಷತ್ರವಾಗಲಿ, ಗ್ರಹವಾಗಲಿ, ಪುಸ್ತಕವಾಗಲಿ ಬಿದ್ದರೆ ಅದು ತನ್ನ ಮಾಹಿತಿಯನ್ನು ಬಿಟ್ಟು ಕಣ್ಮರೆಯಾಗಿಬಿಡುತ್ತದೆ. ಒಂದು ಸಿದ್ಧಾಂತದ ಪ್ರಕಾರ ಕಪ್ಪು ಕುಳಿಗಳು ತಮ್ಮ ಅಂತ್ಯದ ಕಾಲದಲ್ಲಿ ಬಿಳಿ ರಂಧ್ರಗಳಾಗಿ ಮಾರ್ಪಡುತ್ತವೆ. ತನ್ನ ಒಳಗೆ ಬಿದ್ದ ಎಲ್ಲ ವಸ್ತುಗಳನ್ನು ಹೊರಕ್ಕೆ ಎಸೆಯುತ್ತವೆ ತಮ್ಮ ಅಂತ್ಯದ ಕಾಲದಲ್ಲಿ. ಆಗ ಆ ವಸ್ತುವು ತನ್ನ ಮಾಹಿತಿಯನ್ನು ತೆಗೆದುಕೊಂಡು ಮತ್ತೆ ಹೊಸ ವಸ್ತುವಾಗಿ ಮಾರ್ಪಾಡಾಗುತ್ತದೆ. ಹಾಗಾದರೆ ಈ ಸಿದ್ಧಾಂತ ಯಾವುದು? ವೈಟ್ ಹೋಲ್ಸ್ ಇದೊಂದು ಸೈದ್ಧಾಂತಿಕ ಪರಿಕಲ್ಪನೆಯಾಗಿದೆ ಮತ್ತು ಆಸಕ್ತಿದಾಯಕವಾಗಿದೆ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಾಗಿ ನೋಟಿಫಿಕೇಷನನ್ನು ಆನ್ ಮಾಡಿಕೊಳ್ಳಿ.